ನಮಸ್ಕಾರ. ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಸಂಚಾರ ದಟ್ಟಣೆಗೆ ಬೇಸತ್ತಿರೋ ಜನರು ದಿನನಿತ್ಯ ಸಂಚಾರವನ್ನ ಮಾಡೋದಕ್ಕೆ ಪರಿಸರ ಸ್ನೇಹಿ ಆಗಿರೋ ಮೆಟ್ರೋವನ್ನ ಗಾಢವಾಗಿ ಅವಲಂಬಿಸಿದ್ದಾರೆ. ದಿನನಿತ್ಯ ಕೆಲಸಕ್ಕೆ ತೆರಳೋ ಬಹುತೇಕ ಅಂದ್ರೆ ಸರಿಸುಮಾರು ದಿನಕ್ಕೆ 7 ಲಕ್ಷಕ್ಕೂ ಅಧಿಕ ಜನ ಮೆಟ್ರೋದಲ್ಲಿ ಸುತ್ತಾಡ್ತಾ ಇದ್ದಾರೆ. ಮೆಟ್ರೋದಲ್ಲಿ ಓಡಾಡೋ ಬಹುತೇಕರು ಮಧ್ಯಮ ವರ್ಗದವರಾಗಿದ್ದಾರೆ. ದೂರದ ಪ್ರಯಾಣ ಮತ್ತು ಪೆಟ್ರೋಲ್ ದರ ಏರಿಕೆ ಜೊತೆಗೆ ಟ್ರಾಫಿಕ್ ಕಿರಿಕಿರಿಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಬಹುತೇಕರು ಮೆಟ್ರೋಗೆ ಒಗ್ಗಿಕೊಂಡಿದ್ದಾರೆ. ಇಂತಹ ಸಮಯದಲ್ಲೇ ಬೆಂಗಳೂರು ನಮ್ಮ ಮೆಟ್ರೋ ಪ್ರಯಾಣ ದರವನ್ನ ಏಕಾಏಕಿ ಬರೋಬ್ಬರಿ 45% ಏರಿಕೆ ಮಾಡಿದ್ದಾರೆ. ಇದು ನಿಜಕ್ಕೂ ಆತಂಕಕಾರಿಯಾಗಿದೆ. ಅದರಲ್ಲೂ ಕೆಲವು ನಿಲ್ದಾಣಗಳ ನಡುವಿನ ಪ್ರಯಾಣ ದರವನ್ನ 70%ನಿಂದ 100%ವರೆಗೆ ಏರಿಕೆ ಮಾಡಲಾಗಿದೆ. ಇದು ಜನಸಾಮಾನ್ಯರನ್ನ ಸುಲಿಗೆ ಮಾಡೋ ಹುನ್ನಾರ ಅಂತ ಹಲವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ದರವನ್ನ ಕಡಿಮೆ ಮಾಡಲೇಬೇಕು ಅಂತ ಪಟ್ಟನ್ನ ಹಿಡಿದಿದ್ದಾರೆ. ಬೆಂಗಳೂರಿನ ನಿವಾಸಿಗಳ ನೆಚ್ಚಿನ ಸಾರಿಗೆ ವ್ಯವಸ್ಥೆಯಾದ ನಮ್ಮ ಮೆಟ್ರೋ ದರ ಏರಿಕೆಯಿಂದ ಹಲವರು ತೊಂದರೆಯನ್ನ ಅನುಭವಿಸುವಂತಾಗಿದೆ. ಕೇಂದ್ರ ಸರ್ಕಾರ ಸಮಿತಿಯ ಶಿಫಾರಸಿನ ಮೇರೆಗೆ ಮೆಟ್ರೋ ಪ್ರಯಾಣ ದರವನ್ನ ಏಕಾಏಕಿ 47% ಅಷ್ಟು ಹೆಚ್ಚಳಗೊಳಿಸಲಾಗಿದೆ. ದೇಶದ ಇತರ ನಗರಗಳ ಮೆಟ್ರೋ ಪ್ರಯಾಣ ದರಕ್ಕೆ ಹೋಲಿಕೆ ಮಾಡಿದ್ರೆ ಬೆಂಗಳೂರಿನಲ್ಲೇ ಅತಿ ಹೆಚ್ಚು ದರ ವಸೂಲಿ ಮಾಡಲಾಗ್ತಾ ಇದೆ ಅಂತ ಸಾರ್ವಜನಿಕರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ರಿವೋಕ್ ಮೆಟ್ರೋ ಫೇರ್ ಹೈಕ್ ಅಭಿಯಾನವನ್ನ ಆರಂಭಿಸಿದ್ದಾರೆ. ವಿದ್ಯಾರ್ಥಿಗಳು, ಸರ್ಕಾರಿ ನೌಕರರು, ಖಾಸಗಿ ನೌಕರರು ಸೇರಿದಂತೆ ಲಕ್ಷಾಂತರ ಮಂದಿ ಮೆಟ್ರೋದಲ್ಲಿ ಪ್ರಯಾಣಿಸ್ತಾರೆ. ಪ್ರತಿದಿನದ ಪಾಸನ್ನ ಪಡೆದು ಪ್ರಯಾಣಿಸೋರು ಹಲವರಿದ್ದಾರೆ. ಮಾಸಿಕ ಪಾಸನ್ನ ಪಡೆದು ಹಲವರು ಪ್ರಯಾಣಿಸ್ತಾರೆ. ಎಲ್ಲದರ ದರವೂ ಕೂಡ ಏರಿಕೆ ಆಗಿದೆ. ಈ ನಡುವೆ ಏಕಾಏಕಿ ಮೆಟ್ರೋ ಪ್ರಯಾಣದ ದರ ಏರಿಕೆ ಅಗತ್ಯ ಇತ್ತಾ ಅನ್ನೋದು ಸಾರ್ವಜನಿಕರ ಪ್ರಶ್ನೆಯಾಗಿದೆ.
eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಇನ್ನು 2017ರಿಂದ ಮೆಟ್ರೋ ದರ ಏರಿಕೆ ಮಾಡಿರಲಿಲ್ಲ. ಈಗ ದರ ಏರಿಕೆಯನ್ನು ಮಾಡಲಾಗಿದೆ. ಟಿನ್ ಫ್ಯಾಕ್ಟರಿಯಿಂದ ಡಾಕ್ಟರ್ BR Ambedkar ನಿಲ್ದಾಣಕ್ಕೆ ಪ್ರತಿದಿನ 30 ರೂಪಾಯಿ ಕೊಟ್ಟು ಓಡಾಡ್ತಾ ಇದ್ದ ಪ್ರಯಾಣಿಕರು ಇಂದು ಏಕಾಏಕಿ 60 ರೂಪಾಯಿಯನ್ನ ಕೊಡಬೇಕಾಗಿದೆ. 5% ಪ್ರಯಾಣ ದರ ಏರಿಸಿದ್ರೆ ಪರವಾಗಿರಲಿಲ್ಲ, ಆದರೆ 45%ನಿಂದ 50% ಅಷ್ಟು ಪ್ರಯಾಣ ದರ ಏರಿಸಿದ್ರೆ ಹೇಗೆ ನಾವು ಪ್ರಯಾಣಿಸೋದು ಅಂತ ಎಲ್ಲರೂ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ದರ ಏರಿಕೆ ವಿರುದ್ಧ BJP ಕಾರ್ಯಕರ್ತರು Congress ವಿರುದ್ಧ ಜಯನಗರ ಮೆಟ್ರೋ ನಿಲ್ದಾಣ ಎದುರು ಪ್ರತಿಭಟನೆಯನ್ನ ನಡೆಸಿತು. ಹಾಗೆಯೇ Congress ಕಾರ್ಯಕರ್ತರು ದರ ಏರಿಕೆ ಮಾಡಿರೋ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ನಡೆಸಿದೆ. ವಾದ ಪ್ರತಿವಾದವೂ ಕೂಡ ರಾಜಕೀಯದಲ್ಲಿ ನಡೀತಾ ಇದೆ. ಮೆಟ್ರೋ ದರ ಏರಿಕೆಗೆ ರಾಜ್ಯ ಸರ್ಕಾರ ಹೊಣೆ ಅಲ್ಲ, ಕೇಂದ್ರ ಸರ್ಕಾರದ ದರ ನಿಗದಿ ಸಮಿತಿಯನ್ನ ಕೇಂದ್ರ ಸರ್ಕಾರದ ಕಾಯ್ದೆಯಡಿ ರಚನೆ ಮಾಡಲಾಗಿದೆ. ಪ್ರಸ್ತುತ ಮೆಟ್ರೋ ದರ ಏರಿಕೆಗೆ ಕೇಂದ್ರ ಸರ್ಕಾರವೇ ಹೊಣೆ ಅಂತ Congress ನಾಯಕರು ಹೇಳ್ತಾ ಇದ್ದಾರೆ. ಸದ್ಯ ಮೆಟ್ರೋ ದರ ಏರಿಕೆಯಿಂದ ಜನರ ಓಡಾಟ ಕಡಿಮೆ ಆಗಿದೆ. ಜನರು ಬಿಎಂಟಿಸಿ ಬಸ್ನತ್ತ ತಿರುಗಿದ್ದಾರೆ. ಹಲವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರೋ ಹಿನ್ನೆಲೆ ಕೇಂದ್ರ ಸರ್ಕಾರ ಮೆಟ್ರೋ ದರ ಏರಿಕೆಯನ್ನ ಕಡಿಮೆ ಮಾಡೋ ಸಾಧ್ಯತೆ ಇದೆ. ಅದು ಕೂಡ ಹೇಗಂದ್ರೆ, ಈಗಾಗಲೇ 50 ರೂಪಾಯಿ ದರವನ್ನ ಏರಿಕೆ ಮಾಡಿರೋ ಕೇಂದ್ರ ಸರ್ಕಾರ 25 ರೂಪಾಯಿಯನ್ನ ಕಡಿಮೆ ಮಾಡಿ ಹೆಸರು ತೆಗೆದುಕೊಳ್ಳೋ ಉಪಾಯದಲ್ಲಿದೆ. ಸದ್ಯ ಕೇಂದ್ರ ಸರ್ಕಾರ ದರ ಇಳಿಕೆ ಮಾಡೋ ಸಾಧ್ಯತೆ ದಟ್ಟ ಆಗಿದೆ. ಕೇಂದ್ರ ಸರ್ಕಾರದ ಉಪಾಯ ಏನಂದ್ರೆ, ಮೆಟ್ರೋ ದರವನ್ನ 25 ರೂಪಾಯಿ ಏರಿಕೆ ಮಾಡಬೇಕು ಅನ್ನೋದಿರುತ್ತೆ. ಆದ್ರೆ 50 ರೂಪಾಯಿ ಏರಿಕೆ ಮಾಡಿ ಬಳಿಕ ಪ್ರತಿಭಟನೆಗಳು ನಡೆದ ಮೇಲೆ 25 ರೂಪಾಯಿನ ಇಳಿಕೆ ಮಾಡಿ ನಾವೇನೋ ಮಹತ್ ಕಾರ್ಯ ಮಾಡಿ ಜನರಿಗೆ ಸಮಸ್ಯೆ ಆಗದ ಹಾಗೆ ನಮ್ಮ ಸರ್ಕಾರ ಮೆಟ್ರೋ ದರ ಇಳಿಕೆ ಮಾಡಿದೆ ಅನ್ನೋ ಕ್ರೆಡಿಟ್ ಅನ್ನ ತೆಗೆದುಕೊಳ್ಳೋದಕ್ಕೆ ಕೇಂದ್ರ ಸರ್ಕಾರ ಈ ರೀತಿ ನಡೆದುಕೊಳ್ತಾ ಇರೋದು ಕಾಣಿಸುತ್ತೆ. ಆದರೆ ವಾಸ್ತವವಾಗಿ ಕೇಂದ್ರ ಸರ್ಕಾರ ಮೆಟ್ರೋ ದರವನ್ನ 1 ರೂಪಾಯಿ ಕೂಡ ಏರಿಕೆ ಮಾಡಲೇಬಾರದು, ಜನರಿಗೆ ಆರ್ಥಿಕ ಹೊರೆಯನ್ನ ಮಾಡಬಾರ್ದು. ಇನ್ನು ಮುಂದಾದರೂ ಕೂಡ ಕೇಂದ್ರ ಸರ್ಕಾರ ಇಂತಹ ನಾಟಕೀಯ ಬೆಳವಣಿಗೆ ಮಾಡುವುದನ್ನ ಬಿಟ್ಟು ಜನರ ಸಮಸ್ಯೆಗಳಿಗೆ ಸ್ಪಂದಿಸಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.